ಕಲಿಸ್ತಾನಂತ. ಈಗ ನಿನ್ನ ಮಗಳು ಗುಗ್ಗುಣಿದಾಳಲ್ಲ, ಡ್ಯಾನ್ಸ್ ಕಲಿತಾಳ. ಅದು ಹಂಗ ಅಲ್ಲೋ, ಬಾಯಲ್ಲಿ ಹೇಳ್ತಾನೆ. ಕೈ ಕೈ ಹಿಡ್ಕಂದ ತಿರುಗಾಡ್ಕಿಂತ ಮಾಡಕತ್ತಿದ್ರ ಮಾವ.
ಹೌದೇನಪ್ಪ ಮೈಕಲ್ ಜಾಕ್ಸನ್, ನೀನು ಡ್ಯಾನ್ಸ್ ಹೇಳ್ಕೊಡ್ತೀಯ? ಅದು ನನ್ನ ಮಗಳಿಗೆ.
ನೀನು ಹ್ಞೂ ಅಂದ್ರೆ ನಿನ್ನ ಮಗಳಿಗೆ ಅಷ್ಟೇ ಯಾಕ, ನಿಮ್ಮ ಅಮ್ಮಗೂ ಡ್ಯಾನ್ಸ್ ಕಲಿಸ್ಕೊಡ್ತಾನೆ. ನನ್ನ ಕೈಯಾಗ ಡ್ಯಾನ್ಸ್ ಕಲ್ತಾರೆ ದೊಡ್ಡ ದೊಡ್ಡ ಸಿನಿಮಾ ಸ್ಟಾರ್ ಆಗ್ಯಾರ, ಗೊತ್ತೈತೇನ?
ಲೇ, ನೀನ್ ನಿಜವಾಗ್ಲೂ ಡ್ಯಾನ್ಸ್ ಮಾಸ್ಟರ್ ಆಗಿದ್ರ ಈಗ ಮಾಡಿದ್ರಲ್ಲಿ ಡ್ಯಾನ್ಸ್, ಆ ಡ್ಯಾನ್ಸ್ ಹೆಸರು ಯಾವ್ದಂತ ಹೇಳಲೇ ಹೇಳಲೆ, ಹೇಳ್ತಾನ ನೋಡೋಣ.
ಅದ್ರಾಗ ಏನ್ ದೊಡ್ಡ ಇಷ್ಟ ಐತ್ರಿ, ಈ ಡ್ಯಾನ್ಸ್ ಹೆಸರು ಗುಮ್ಟೇಶ್ವರ ಗುಮ್ಟೇಶ್ವರ ಡ್ಯಾನ್ಸ್ ಅಂತ.
ಓಹೋ, ಗೊಮಟೇಶ್ವರನ ಡ್ಯಾನ್ಸ. ಇರ್ಲಿ ಮಗನ, ಇದ್ರಾಗ ತಾಳ ಯಾವ್ದಂತ ಹೇಳ್ತೀಯಲ್ಲೇ, ರಾಗ ಯಾವ್ದಂತ ಹೇಳ್ತೀಯಲ್ಲೇ?
ಇದರ ಇದರ ರಾಗ ಕಾಮರೋಗ, ಅಲ್ಲಲ್ಲ ಕಾಮರಾಗ.
ಓಹೋ, ಹೌದಲ್ಲ, ಇರ್ಲಿ ಇರ್ಲಿ, ಕಾಮರಾಗ ಇರ್ಲಿ ಮಗನ. ಇದ್ರಾಗ ತಾಳ ಯಾವ್ದು ಹೇಳಲೆ ನೋಡೋಣ.
ಇದ್ರ ತಾಳ ನಾದ್ರ ದಿನ ನಾದ್ರ ದಿನ ತಾಳ,
ನಾ
ನಾದರ ದಿನ
ನಾದ್ರ ದಿನ ನಾದ್ರ ದಿನ ನಾದ್ರ ದಿನ ತಾಳ.
ನಾದರ ದಿನ ನಾದರ ದಿನ ನಾದರ ದಿನ ತಾಳದಾಗ ಕಾಮರಾಗದಾಗ ಗೊಮಟೇಶ್ವರನ ಡ್ಯಾನ್ಸ್ ಹೇಳ್ಕೊಡ್ತೀಯ ಮಗನ? ಲೇ, ಈಗ ನಿನ್ನ ಬುಕ್ಕ ಬಗಲಾಗಿಟ್ಕೊಂಡು ಹೋದಿ ನನ್ನ ಕೈಯಾಗ ಉಳಿತೆ, ಇಲ್ಲ ಅಂದ್ರೆ ಚೊಣ್ಣ ಕಳಿಸಿ ಕಳಿಸ್ತೀನಿ ಆ ಮಗನ.
ಮಾವ, ಇವು ಎಲ್ಲ ಹೇಳಿದ್ದಂತೂ ಸತ್ಯ. ಈ ನಮ್ಮ ಪುಂಡ್ಯರ ಹಳೆ ಸೆರೆ ಎಮ್ಮೆ ಗಬ್ಬ ಐತೆ ಅಂತ ಹೆಣಗಾರ ಐತೆ ಅಂತ ಕೋಣ ನಡೀತಾ ಅಷ್ಟು ಕೇಳಿಬಿಡ ಅವನು.
ಕೇಳ, ಹೇಳಲೆ ಮಗನ.
ಆ ನಮ್ಮ ಪುಣ್ಯರಾಸಣ ಎಮ್ಮೆ ಕೋಣ ನಿಲ್ತೈತಿ ಎಣ್ಗಾರ ನಿಲ್ತೈತಿ ಅಂತ ಕೇಳ್ಬೇಕಂದ್ರ ನಮ್ಮ ಮಗಳ ಡಾಕ್ಟ್ರ್ ಬಸವರಾಜ ಡಾಕ್ಟ್ರ ಅವ್ರನ್ನ ಹೋಗಿ ಕೇಳ್ಬೇಕು ನೋಡಪ್ಪ ನೀನು.
ಆ ಬಿಡಲೆ, ಅವ್ರು ಕೇಳಿದ್ರ ಅವ್ರೇನ್ ಹೇಳ್ತಾರ? ಈಗ ಸಂತ್ಯಾಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಅವನ್ನೆಲ್ಲ ಆರ್ಸ್ಕೊಂಡ್ ಹೋದ್ರ ಮಂಗ್ಯಾಳೆ ಮಂಗ್ಯ.
ಯಪ್ಪ, ನಾ ಜಲ್ದಿ ಬರ್ಬೇಕಂತ ಮಾಡಿದ್ನ್ಯಾ, ಇವ ಐತಿಲ್ಲ ನಿನಗ ಕಲಸ್ತೀನಿ ಡ್ಯಾನ್ಸ್ ಅಂದ, ಅದಕ್ಕ ನಾನು ಕಲಸ್ಕೊಳಕತ್ತಿದ್ದೆ.
ಹೇಳ ಮಗಳ. ಹಾ ಹಾ, ನಡಿಯಾ ನಿಮ್ಮ ಅವನ್ ನಡೆ, ಅಲ್ಲ ಬಚ್ಚಲ್ದಾಗ ಕಲಿಯುವಂತ ಅಂತ ನಡಿ. ನಾಳೆ ಗೌಡ್ರ ಮನೆಯಾಗ ಮದುವೆ ಐತಿ, ಅಲ್ಲಿ ಕೆಲಸ ಮಾಡ್ಕೊಂಡಿರೋದು ಬಿಟ್ಟು ಇಲ್ಲಿ ಗಿಡ ಮಂಗೆ ಆಟ ಆಡಕತ್ತೀಯಲ್ಲ ನಿಮ್ಮ ಅವನ.
ಯಪ್ಪ, ಅಳ ನಿಮ್ಮ ಅಪ್ಪನ, ಅಳ ನಿಮ್ಮ ಪಿಂಡ್ರಿ ಮಗನೇ, ಅಳ ನಿಮ್ಮವನ್ ಬಚ್ಚಲ್ನಾಗ ಹುಟ್ಟಿದ ಕೂಸ, ಅಳ ನಿಮ್ಮವನ್ ಮುಳ್ಳು ಕಂಟ್ಯಾಗ ಹುಟ್ಟಿದ್ದ.
ಆಗ ನಿಮ್ಮ ಅವನ ಹೋದ ಆ ಬೆಳಕರಿತದ ನಿಮ್ಮ ಅವನು ಹೋಗತ್ತ. ಅದು ಏನಂತ ಮಾನಗೆಟ್ಟದ ಬೈಯ ಬೈಯ ಮಗಳ, ಇನ್ನೊಂದು ಅರ್ಧ ಗಂಟೆ ಬೈತಿ, ಆಟ ಮುಗಿದು ಹೋತಲ್ಲ. ಏನ್ ಮಾಡ್ತಿ
ಯಪ್ಪ, ಬಚ್ಚಲ್ನಾಗ ಯಾರ ಡ್ಯಾನ್ಸ್ ಮಾಡ್ತಾರ?
ನೋಡು, ಬಚ್ಚಲ್ದಾಗಾರ ಮಾಡು, ಎಲ್ಲೆಲ್ಲಾರ ಮಾಡು. ಯಾಕಂದ್ರೆ
ಒಟ್ಟು ಹೂವ ರೆಡಿ ಇದೆ ಅಂದಂಗ ಐತಿ ಮಾಡ್ಸಾಕ.
ಏನ್ ಮಾಡಕ್ಕವ ಮತ್ತೆ ಮಾನ್ಗೆಟ್ಟದ ಹೆಣ್ಮಕ್ಳನ್ನ ಹೊಟ್ಟೆ ಬಿಡೇನೆ.
ಯಪ್ಪ, ನನಗ್ ಬೇಕು.
ಏನು ಬೇಕದೆ?
ಏನ್ ಬೇಕಂತ ಕೇಳ್ತಿಲ್ಲ, ವಯಸ್ಸಿಗೆ ಬಂದ ಮಗಳದ, ಅದಕ್ಕೊಂದು ಗಂಡು ನೋಡಿ ಮದ್ವೆ ಮಾಡ್ಬೇಕು. ಕವರ್ ಬೇಡ ನೀವು ಸ್ಟುಪಿಡ್.
ಆತದೆ ಮಗಳ, ಗಂಡು ಹುಡುಕ್ತೇನೆ.
ಯಪ್ಪ, ನಾ ಹೆಂಗ ಮಾಡಲಿ ಈಗ? ನನ್ನ ಗಂಡ ಬೇಕು ಈಗ.